ಒಂದಷ್ಟು ಜನ ಏನಾಗುತ್ತೆ ಅನ್ನೋಂಥ ಕಾತುರತೆ, ಕುತೂಹಲ ಎಲ್ಲ ಇದೆ. ಇನ್ನೂ ಒಂದಷ್ಟು ಜನಕ್ಕೆ ಇಲ್ಲ, ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿ ತುಂಬ ಜನ ತೋರಿಸಿದ್ದಾರೆ. PUBLIC IMPACT ಕ್ಯಾಮ್ರಾದ ಮೂಲಕ ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಭಾರತ ಪಾಕಿಸ್ತಾನ ಉದ್ವಿಗ್ನತೆ ಇದೆ. ಉಗ್ರವಾದಿಗಳು ಬಂದು ಅಮಾಯಕ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು, ಕೊಂದು ಹಾಕಿದ್ರು. ಆದರೆ ಅವರನ್ನು ಪಾಕಿಸ್ತಾನ ರಕ್ಷಣೆ ಮಾಡ್ತಾ ಇದೆಯಲ್ಲ, ಉಗ್ರವಾದಿಗಳನ್ನು ಯಾವ ರೀತಿ ಪಾಕಿಸ್ತಾನ ರಕ್ಷಣೆ ಮಾಡ್ತಾ ಇದೆ, ಇಲ್ಲಿರ್ತಕ್ಕಂಥ ಉಗ್ರಗಾಮಿಗಳನ್ನು ನಮ್ಮದೇ ಸರ್ಕಾರ, ನಮ್ಮದೇ ವ್ಯವಸ್ಥೆ ರಕ್ಷಣೆ ಮಾಡ್ತಾ ಇದೆ. ಪಬ್ಲಿಕ್ ಇಂಪ್ಯಾಕ್ಟಿನ ಎಲ್ಲ ವೀಕ್ಷಕರಿಗೆ ವಿನಂತಿ ಮಾಡಿಕೊಳ್ಳೋದು, ಜಾತಿ ಧರ್ಮದಿಂದ ಡಿವೈಡ್ ಆಗಬೇಡಿ. ನೀವು ರಾಜಕೀಯದಲ್ಲಿ ಯಾರು ಯಾರ ಪಕ್ಷಕ್ಕೆ ಬೇಕಾದರೂ ಓಟ್ ಹಾಕ್ಬೋದು. ಎಲ್ಲರೂ ದಯವಿಟ್ಟು ಇದರಲ್ಲಿ ಭಾಗಿಯಾಗಿ ಸಪೋರ್ಟ್ ಮಾಡಿ. ಜಸ್ಟಿಸ್ ಫಾರ್ ಸೌಜನ್ಯದ ಒಂದು ಪೋಸ್ಟರ್, ಒಂದು ಸ್ಟಿಕ್ಕರ್, ಪೋಸ್ಟರ್ ಬೇಡ, ಸ್ಟಿಕ್ಕರ್ ನೀವು ಹಾಕ್ಕೊಳ್ಳಿ, ನಿಮ್ಗೆ ವೆಹಿಕಲ್ಗೆ ಹಾಕ್ಕೊಳ್ಳಿ. ಯಾರು ಸೌಜನ್ಯಳ ಫೋಟೋ ಹಾಕ್ಕೊಂಡಿದ್ದಾರೆ, ಹೋರಾಟದಲ್ಲಿದ್ದಾರೆ, ಎಲ್ಲರೂ ಒಳ್ಳೆಯದಾಗಿದೆ.
ಎಸ್ ಸರ್, ಫೈನಲಿ ಸರ್, ಯಾಕೆಂದರೆ ಈ ಒಂದು ಪ್ರಕರಣವನ್ನು ನಿಮಗೆ ಗೊತ್ತಿದೆ ಎಷ್ಟು ಜನ ತುಂಬ ಒಂದಷ್ಟು ಜನ ಏನಾಗುತ್ತೆ ಅನ್ನುವಂಥ ಕಾತುರತೆ, ಕುತೂಹಲ ಎಲ್ಲರಿದೆ. ಇನ್ನೂ ಒಂದಷ್ಟು ಜನಕ್ಕೆ ಇಲ್ಲ, ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿ ತುಂಬ ಜನ ತೋರಿಸಿದ್ದಾರೆ. PUBLIC IMPACT ಕ್ಯಾಮ್ರಾದ ಮೂಲಕ ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ಒಂದು ತಿಳ್ಕೋಬೇಕು, ಈಗ ಭಾರತ ಪಾಕಿಸ್ತಾನ ಉದ್ವಿಗ್ನತೆ ಇದೆ. ಉಗ್ರವಾದಿಗಳು ಬಂದು ಅಮಾಯಕ ಹಿಂದೂಗಳ ಮೇಲೆ ದಾಳಿ ಮಾಡಿದರು, ಕೊಂದು ಹಾಕಿದರು. ಆದರೆ ಅವರನ್ನು ಪಾಕಿಸ್ತಾನ ರಕ್ಷಣೆ ಮಾಡ್ತಾ ಇದೆಯಲ್ಲ, ಉಗ್ರವಾದಿಗಳನ್ನು ಯಾವ ರೀತಿ ಪಾಕಿಸ್ತಾನ ರಕ್ಷಣೆ ಮಾಡ್ತಾ ಇದೆ, ಇಲ್ಲಿರ್ತಕ್ಕಂಥ ಉಗ್ರಗಾಮಿಗಳನ್ನು ನಮ್ಮದೇ ಸರ್ಕಾರ, ನಮ್ಮದೇ ವ್ಯವಸ್ಥೆ ರಕ್ಷಣೆ ಮಾಡ್ತಾ ಇದೆ. ಜನಗಳು ಜಾಗೃತರಾಗಬೇಕು. ಈ ಥರ ವಿಚಾರ ಬಂದಾಗ ದಯವಿಟ್ಟು ನಾನು ಪಬ್ಲಿಕ್ ಇಂಪ್ಯಾಕ್ಟಿನ ಎಲ್ಲ ವೀಕ್ಷಕರಿಗೆ ವಿನಂತಿ ಮಾಡಿಕೊಳ್ಳೋದು, ಜಾತಿ ಧರ್ಮದಿಂದ ಡಿವೈಡ್ ಆಗಬೇಡಿ.
ರಾಜಕೀಯವಾಗಿ
ನೀವು ರಾಜಕೀಯದಲ್ಲಿ ಯಾರು ಯಾರ ಪಕ್ಷಕ್ಕೆ ಬೇಕಾದರೂ ಓಟ್ ಹಾಕೋಬೋದು ಸರ್. ಆದರೆ ಈ ವಿಷಯಕ್ಕೆ ಬಂದಾಗ ಇದು ಹೆಂಗಂತ ಹೇಳಿದರೆ, ನಿಮ್ಮ ಊರಿಗೆ ಬೆಂಕಿ ಹತ್ತಿದಾಗ ನೀವು ಇನ್ನೊಂದು ಮನೆಗೆ ಬೆಂಕಿ ಹತ್ತಿದಾಗ ನೀವು ಆರ್ಸಕ್ಕೆ ಒಂದು ಬಕೆಟ್ ಹತ್ರ ನೀರು ತೊಗೊಂಡು ಹೋಗ್ಬೇಕಲ್ಲ.
ಖಂಡಿತ.
ಹಾಂ, ಅದಕ್ಕೆ ಎಲ್ಲರೂ ದಯವಿಟ್ಟು ಇದರಲ್ಲಿ ಭಾಗಿಯಾಗಿ ಸಪೋರ್ಟ್ ಮಾಡಿ.
ಖಂಡಿತ.
ಸಪೋರ್ಟ್ ಅಂದರೆ ಹೇಗೆ, ಜಸ್ಟಿಸ್ ಫಾರ್ ಸೌಜನ್ಯದ ಒಂದು ಪೋಸ್ಟ್ರು, ಒಂದು ಸ್ಟಿಕ್ಕರ್, ಪೋಸ್ಟ್ರ್ ಬೇಡ, ಸ್ಟಿಕ್ಕರ್ ನೀವು ಹಾಕ್ಕೊಳ್ಳಿ, ನಿಮ್ಗೆ ವೆಹಿಕಲಿಗೆ ಹಾಕ್ಕೊಳ್ಳಿ, ಆಟೋ ರಿಕ್ಷಾ ಇದ್ದರೆ ಆಟೋಗೆ ಹಾಕ್ಕೊಳ್ಳಿ, ಕಾರ್ ಇದ್ದರೆ ಕಾರಿಗೆ ಹಾಕ್ಕೊಳ್ಳಿ, ಮಾನಸಿಕವಾಗಿ ಡಿ ಪಿ ಎಲ್ ಹಾಕ್ಕೊಳ್ಳಿ.
ಮಾನಸಿಕವಾಗಿ
ಒಂದು ಅವೇರ್ನೆಸ್, ಒಂದು ಜಾಗೃತಿ. ಆಮೇಲೆ ಒಂದು ಗೊತ್ತಿರಲಿ ಎಲ್ಲರಿಗೂ, ಯಾರು ಸೌಜನ್ಯಳ ಫೋಟೋ ಹಾಕ್ಕೊಂಡಿದ್ದಾರೆ, ಹೋರಾಟದಲ್ಲಿದ್ದಾರೆ, ಎಲ್ರಿಗೂ ಒಳ್ಳೆಯದಾಗಿದೆ. ಕೆಲವೊಬ್ಬರು ಊರಲ್ಲಿ ಸೇವೆ ಮಾಡ್ತಾರೆ, ಕೆಲವೊಬ್ಬರು ಉಪವಾಸ ಇರ್ತಾರೆ, ಇನ್ನು ಕೆಲವೊಬ್ಬರು ಬೇರೆ ಬೇರೆ ರೀತಿಯ ಪಾದಯಾತ್ರೆ ಮಾಡ್ತಾರೆ. ನಾವು ಈ ಹೋರಾಟವನ್ನೇ ಸೇವೆ ಅಂತ ಮಾಡ್ತಾ ಇದ್ದೀವಿ ನಾವು,
ಅತ್ಯಾಚಾರ ಅನಾಚಾರ ನಿಲ್ಲಿ
ನಿಲ್ಲಲಿ ಅಂತೇಳಿ. ಹೀಗಾಗಿ ಎಲ್ಲರೂ ದಯವಿಟ್ಟು ಈ ಹೋರಾಟದಲ್ಲಿ ಭಾಗಿಯಾಗಿ ಸಪೋರ್ಟ್ ಮಾಡಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.